Davanagere Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಸುಮಾರು 42,000 ಮತಗಳಿಂದ ಗೆಲುವು ಸಾಧಿಸಿದ್ದು, ಸುಮಾರು 4 ದಶಕಗಳಿಂದ ನೆಲೆಯೂರಿದ್ದ BJP ಭದ್ರಕೋಟೆಯನ್ನ ವಶಪಡಿಸಿಕೊಂಡಿದ್ದಾರೆ. ದಾವಣಗೆರೆಯ ಇತಿಹಾಸದಲ್ಲಿ ಒಬ್ಬ ಮಹಿಳೆ ಕಾಂಗ್ರೆಸ್ ಬಾವುಟವನ್ನು ಹಾರಿಸಿ ಜಯಭೇರಿ ಬಾರಿಸಿದ್ದಾರೆ. ಈ ವೇಳೆ ಕೆರೆಬಿಳಚಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೆಯೇ ಕಾಂಗ್ರೆಸ್ಸಿನ ಅಭಿಮಾನಿಗಳು ಸೇರಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಶುಭಾಶಯವನ್ನ ಕೋರಿದರು. ಈ ವೇಳೆ ಎಬಿ ನ್ಯೂಸ್ನೊಂದಿಗೆ ಕಾಂಗ್ರೆಸ್ ಮುಖಂಡರಾದ ಯಹಿಯಾ ಖಾನ್ ಹಾಗೂ ಕಾಂಗ್ರೆಸ್ ಯೂತ್ ಅಧ್ಯಕ್ಷರು ಫಹೀಂ ಮಾತನಾಡಿ ಸಂತಸ ಹಂಚಿಕೊಂಡರು. ಇನ್ನು ಇದೇ ವೇಳೆ ಬಿಲಾಲ್ ಗ್ರೂಪ್ ಅಧ್ಯಕ್ಷರಾದ ಬಿ ಸಾದಿಕ್ ಅಲಿಖಾನ್, ಮುಜಾಮಿಲ್ ಬೇಗ್, ಲಿಯಾಖತ್, ನಜೀಮುದ್ದೀನ್, ಥಾಯರ್ ಅಸೇನ್, ಸಮೀರ್, ಜಾಬೀರ್, ಏಜಾಜ್, ಜಾಕೀರ್ ಬೇಗ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ಅವರಿಗೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ನಮ್ಮ ಚನ್ನಗಿರಿ ಬ್ಲಾಕ್ ಯೂತ್ ಕಾಂಗ್ರೆಸ್ ವತಿಯಿಂದ ಮತ್ತು ಚನ್ನಗಿರಿ ತಾಲೂಕು ವತಿಯಿಂದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಾಯಕರಾದ ನಮ್ಮ MLA ಅವರಾದ ಶಿವಗಂಗಾ ಬಸವರಾಜ ಅವರು ಹಗಲು ರಾತ್ರಿ ಕಷ್ಟಪಟ್ಟು ನಮ್ಮ ಮೇಡಮ್ ಪ್ರಭಾಕ ಅವ್ರ ಗೆಲ್ಸಕ್ಕೆ ತುಂಬಾ ಶ್ರಮ ಪಟ್ಟಿದ್ರು. ಮತ್ತೆ ಯುವ ಕಾಂಗ್ರೆಸ್ ಯುವಕರು ತುಂಬಾ ಕಷ್ಟಪಟ್ಟು ಮತ್ತೆ ವೋಟಿಂಗ್ ಮಾಡಿಸಿ, ಪರ್ಸೆಂಟೇಜ್ ಆಫ್ ವೋಟಿಂಗ್ ಮಾಡಿಸಿ ಗೆಲ್ಸಿದೀವಿ.
ಸರ್, ಈಗ ಯೂತ್ಸ್ ಈ ಚುನಾವಣೆಯಲ್ಲಿ ಮುಂಚೂಣಿಯಾಗಿ ಕೆಲಸ ಮಾಡಿದ್ದಾರೆ. ಸೊ ಯೂತ್ಸ್ ಬಗ್ಗೆ ನೀವೇನು ಹೇಳ್ತೀರಿ?
ಈ ಚುನಾವಣೆ ಅಂತ ಏನಿಲ್ಲ, ನಾವು MLA ಎಲೆಕ್ಷನ್ನಿಗೂ ಅದು ನೋಡ್ಬೇಕಾಗಿತ್ತು. ಬೈಕ್ ರ್ಯಾಲೀಸ್ ಮತ್ತೆ ಯುವಕರದ್ದು ಉತ್ಸಾಹ ಇದೆಲ್ಲ ನೋಡ್ಬೇಕಾಗಿತ್ತು. ಎಲ್ಲ ಚುನಾವಣೆಗಳಲ್ಲಿಯೂ ಯುವಕರೇ ಮೇನ್ ಪಾತ್ರ ನಿರ್ವಹಿಸ್ತಾರೆ. ಈ ಚುನಾವಣೆಯಲ್ಲಿಯೂ ಯುವಕರೇ ಮುಂದೆ ಮುಂಚೂಣಿಗೆ ಬಂದು ಚುನಾವಣೆ ಮಾಡಿ ಎಲ್ಲ ಕೆಲಸ ಮಾಡಿದ್ದಾರೆ. ಮತ್ತೆ ಮೇನ್ ಕಾಂಗ್ರೆಸ್ ಮತ್ತೆ ಹಿರಿಯರದು ಆಶೀರ್ವಾದದಿಂದ ಎಲ್ಲ ಯುವಕರು ಅವ್ರ ಗೈಡೆನ್ಸ್ ತಗೊಂಡು ಎಲ್ಲ ಕೆಲಸ ಮಾಡಿದ್ರು.
ಸರ್, ಈಗ ಕ್ಯಾಂಪೇನ್ ಟೈಮಲ್ಲಿ ಕ್ಯಾಂಡಿಡೇಟ್ ಆದವರು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೆಲವೊಂದು ಗ್ಯಾರಂಟಿಯನ್ನು ಕೊಟ್ಟಿದ್ರು. ಸೊ ಈಗ ಗೆದ್ದಿದ್ದಾರೆ, ನೀವು ಅಧ್ಯಕ್ಷರಾಗಿದ್ದೀರಾ. ಆ ಗ್ಯಾರಂಟಿಗಳನ್ನು ನಿಮ್ಮ ಮುಖಾಂತರ ಏನಾರು ಕೆಲಸಗಳು ಆಗ್ತಾವ?
ಅದು ಹೋಗಿ ಕೇಳೋಣ. ಈಗ ಅವರು ಈಗ ಸೆಂಟ್ರಲ್ಲಿ ಏನಿದೆ ಅದೆಲ್ಲ ಗೌರ್ಮೆಂಟ್ ನೋಡ್ಬಿಟ್ಟು ಅವ್ರ ಗ್ಯಾರಂಟಿ ಏನಿದೆ, SS care trust ವತಿಯಿಂದ ಕಾರ್ಡ್ಸ್ ಮಾಡ್ಬೋದು, ಅದು ಫ್ರೀ ಟ್ರೀಟ್ಮೆಂಟ್ಸ್ ಅದೆಲ್ಲ ಇದೆಲ್ಲ ಅದು ಮಾಡ್ಬೋದು. ಬಟ್ ಇದ್ರದ್ದು ಕೆಲಸ ನೋಡ್ಬಿಟ್ಟು ನಾವು ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಕೆಲಸ ಮಾಡಿಸ್ಕೊಂಡು ಬರೋದು ನಾವು ಟ್ರೈ ಮಾಡ್ತೀವಿ.
ಈಗ ನಾವು 1999ರಲ್ಲಿ ನಮ್ಮ ತಂದೆಯಾದ ಮೊಹಿಬುಲ್ಲಾ ಖಾನ್ ಹಾಗೂ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಅವರು 99ನೇ ಇಸ್ವಿಯಲ್ಲಿ ಏನು ಚುನಾವಣೆ ನಡೆದಿತ್ತು, ಆವಾಗ ಈ ಕಾಂಗ್ರೆಸ್ ಅನ್ನು ನಮ್ಮ ಚನ್ನಗಿರಿ ಕ್ಷೇತ್ರದಲ್ಲಿ ಲೀಡ್ ಕೊಟ್ಟಿದ್ದು. ತದನಂತರ ಈಗ 2024ರಲ್ಲಿ ನಮ್ಮ ಸನ್ಮಾನ್ಯ ಶಾಸಕರಾದ ಶಿವಗಂಗಾ ಬಸವರಾಜನವರು ಅವ್ರ ನೇತೃತ್ವದಲ್ಲಿ ಈ ಚುನಾವಣೆಯಲ್ಲಿ ನಮ್ಮ ಚನ್ನಗಿರಿ ಕ್ಷೇತ್ರದಲ್ಲಿ ಲೀಡ್ ಆಗಿದೆ. ಹಾಗೂ ನಮ್ಮ ಈ ಚನ್ನಗಿರಿಯಲ್ಲಿ, ಚನ್ನಗಿರಿ ತಾಲೂಕಿನಲ್ಲಿ, ಚನ್ನಗಿರಿ ಮತಕ್ಷೇತ್ರದಲ್ಲಿ ಎಲ್ಲ ಜಾತಿ ಧರ್ಮದವರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಲವನ್ನು ತೋರಿಸಿ ಈಕ್ವಲ್ ಆಗಿ ವೋಟ್ ಕೊಟ್ಟಿದ್ದಾರೆ. ಆದರೆ ಈ ಚನ್ನಗಿರಿ ಕ್ಷೇತ್ರದಲ್ಲಿ ಲೀಡ್ ಬರಕ್ ಕಾರಣ ನಮ್ಮ ಕೆರೆಬಿಳಚಿ ಗ್ರಾಮ. ಈ ಕೆರೆಬಿಳಚಿ ಗ್ರಾಮದಲ್ಲಿ 8,900 ಚಿಲ್ಲರೆ ಏನು ಲೀಡ್ ಕೊಟ್ಟಿದ್ದೀವಿ, ಅದೇ ಲೀಡ್ ಚನ್ನಗಿರಿ ಕ್ಷೇತ್ರಕ್ಕೆ ಒಂದು ಲೀಡ್ ಆಗಿದೆ. ಅದೇ ತರ ನಮ್ಮ ಶಾಮನೂರು ಶಿವಶಂಕರಪ್ಪನವರ ಕ್ಷೇತ್ರದಲ್ಲಿ 24,000 ಲೀಡ್ ಆಗಿದೆ. ನಾವು ಅನ್ಸಂದಿದ್ದು ನಾವು ನಮ್ಮ ಚನ್ನಗಿರಿ ಕ್ಷೇತ್ರದಿಂದ ಒಂದು 20,000 ಲೀಡ್ ಬರ್ತೀವಿ ಅಂತ ಅನ್ಸ್ಕೊಂಡಿದ್ವಿ. ಆದ್ರೂ ಕೂಡ ನಮ್ಮ ಅದೃಷ್ಟ, ನಮ್ಮ ಚನ್ನಗಿರಿ ಕ್ಷೇತ್ರದ ಅದೃಷ್ಟ, 99ನೇ ಇಸ್ವಿ ಆದ ಮೇಲೆ ಈ ಚುನಾವಣೆಯಲ್ಲಿ ನಾವು ಚನ್ನಗಿರಿ ಕ್ಷೇತ್ರವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಕೊಟ್ಟಿದ್ರಿಂದ ನಾವೆಲ್ಲ ಈ ಬಿಲಾಲ್ ಗ್ರೂಪ್ನವರು, ಕೆರೆಬಿಳಚಿ ಗ್ರಾಮದ ಎಲ್ಲ ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಟಿಪಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಹಾಗೂ ನಮ್ಮ ಈ ಜಾಮಿಯಾ ಮಸೀದ್ ಕಮಿಟಿ, ರಿಫಾಯಾಮ್ ಕಮಿಟಿ ಹಾಗೂ ನೋಬಲ್ ಕಮಿಟಿ, ಆಮೇಲೆ ಎಲ್ಲ ಧರ್ಮ ಗುರುಗಳು ಮತ್ತೆ ನಮ್ಮ ಕೆರೆಬಿಳಚಿ ಗ್ರಾಮದ ಎಲ್ಲ ಹಿರಿಯರು, ಕಿರಿಯರು ಎಲ್ಲರೂ ಸೇರಿ ಒಮ್ಮತದಿಂದ ನಾವು ಪ್ರಯತ್ನ ಮಾಡಿ.